SRI GURUCHARITHRAE ADHYAYA ಇಪ್ಪತ್ತಾರು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಸಿದ್ಧಮುನಿ ಈ ರೀತಿ ಹೇಳಿದನು. ಶ್ರೀ ಗುರುಗಳು ಅವರಲ್ಲಿ ದಯೆ ತೋರಿ ಮೃದು ಧ್ವನಿಯಲ್ಲೇ ಈ ರೀತಿ ಬೋಧಿಸತೊಡಗಿದರು. ಅಯ್ಯಗಳಿರ, ವೇದಗಳು ಕೊನೆ ಮೊದಲಿಲ್ಲದವು. ಭಾರದ್ವಾಜ ಮಹರ್ಷಿ ವೇದಾಧ್ಯಯನವನ್ನು ಮಾಡಬಯಸಿ ಮೂರು ಸಲ ದೀರ್ಘಾಯುಷ್ಯವನ್ನು ಪಡೆದೂ ಸಹ ಸಾಧ್ಯವಾಗದೆ ಅಷ್ಟರಲ್ಲೇ ತೃಪ್ತಿ ಪಡೆದನು. ಆ ವೇದ ಮಂತ್ರಗಳು ಶ್ರೀಮನ್ನಾರಾಯಣನೇ ಸ್ವತಃ ವೇದವ್ಯಾಸನ ರೂಪದಲ್ಲಿ ಅವತರಿಸಿ ನಾಲ್ಕು ಭಾಗಗಳನ್ನಾಗಿ ಮಾಡಿ ಸ್ವಲ್ಪ ಸುಲಭವಾಗುವಂತೆ ಮಾಡಿದನು. ಅದರಲ್ಲಿ ಋಗ್ವೇದವನ್ನು ಪೈಲನೆಂಬ ಶಿಷ್ಯನಿಗೆ, ಯಜುರ್ವೇದವನ್ನು ವೈಶಂಪಾಯನನಿಗೆ, ಜೈಮಿನಿಗೆ ಸಾಮವೇದವನ್ನು ಹಾಗೂ ಸುಮಂತನೆಂಬ ಶಿಷ್ಯನಿಗೆ ಅಥರ್ವಣ ವೇದವನ್ನು ಬೋಧಿಸಿದನು. ವೇದಾಧ್ಯಯನ ಮಾಡುವವರಿಗೆ ವೇದಗಳ ಮೇಲೆ ಅಪಾರವಾದ ಗೌರವವಿರಬೇಕು. ಅವುಗಳನ್ನು ಭಗವತ್ ಪ್ರಸಾದವೆಂದು ಭಾವಿಸಬೇಕು. ಅಹಂಭಾವವು ಯಾವಾಗಲೂ ಇರಬಾರದು. ವೇದಾಧ್ಯಯನ ಮಾಡುವವರಿಗೆ ಕೀರ್ತಿಯ ಮೇಲಾಗಲಿ ಹಣದ ಮೇಲಾಗಲಿ ಆಸೆ ಹಾಗೂ ಡಂಬಾಚಾರ, ದರ್ಪ, ಅಭಿಮಾನಗಳೆಂಬ ಅವಲಕ್ಷಣಗಳು ಹತ್ತಿರ ಸೇರದಿರುವ ಹಾಗೆ ಎಚ್ಚರಿಕೆ ವಹಿಸುವುದು ತುಂಬಾ ಅವಶ್ಯ ಎಂದು ವೇದವ್ಯಾಸ ಮಹರ್ಷಿಗಳು ತಮ್ಮ ಶಿಷ್ಯರಿಗೆ ಬೋಧಿಸಿರುವರು. ವೇದಗಳು ಅದರ ಸ್ವರೂಪಗಳು, ಅದರ ಸ್ವಭಾವಗಳು, ಉಪಯೋಗಗಳು, ಉಪವೇದಗಳು ಮೊದಲಾದ ಅಂಶಗಳನ್ನು ವಿವರಿಸಿದರು ಹಾಗೂ ಅವುಗಳ ಶಾಖೋಪಶಾಖಗಳನ್ನು ವಿವರಿಸಿದರು. ಇವುಗಳನ್ನು ಸಾಂಗೋಪಾಂಗವಾಗಿ ಕಲಿತವರು ಹಿಂದಿನ ಕಾಲದಲ್ಲಿ ಇದ್ದರು. ಈ ಕಲಿಯುಗದಲ್ಲಿ ಬ್ರಾಹ್ಮಣರು ಭ್ರಷ್ಟರಾಗಿ ಮುಸ್ಲಿಮರ ಎದುರಿಗೆ ವೇದೋಚ್ಚಾರಣೆ ಮಾಡಿ ಹಣವನ್ನು ಸಂಪಾದಿಸಿ ರಾಜಭೋಗಗಳನ್ನು ಅನುಭವಿಸುವುದಲ್ಲದೆ ವೇದ ಬ್ರಾಹ್ಮಣರನ್ನು ಅವಮಾನಿಸುವುದಕ್ಕೆ ತೊಡಗುವುದು ಎಷ್ಟು ದೋಷವೋ ನೀವು ತಿಳಿದಿಲ್ಲ. ಇದು ವೇದವ್ಯಾಸ ಮಹರ್ಷಿಗಳಿಗೆ ಧಿಕ್ಕಾರವಾಗಬಹುದು. ಹಿಂದೆ ವೇದ ಬ್ರಾಹ್ಮಣರನ್ನು ದೈವ ಸಮಾನರಾಗಿ ಗೌರವಿಸುತ್ತಿದ್ದರು. ಏಕೆಂದರೆ ಅವರು ಹಣದ ಬಗ್ಗೆಯಾಗಲಿ ಭೋಗಗಳ ಬಗ್ಗೆಯಾಗಲಿ ಆಸಕ್ತಿ ಇಲ್ಲದೆ ಸಂಕಲ್ಪ ಸಿದ್ಧರಾಗಿ ದೈವತ್ವವನ್ನು ಹಿರಿಮೆಯನ್ನೂ ಹೊಂದಿರುತ್ತಿದ್ದರು. ಭೂಸುರರು ಅಂದರೆ ಭೂಮಿಯ ಮೇಲಿನ ದೇವತೆಗಳು ಎನ್ನಿಸಿಕೊಂಡಿದ್ದರು. ಮಂತ್ರಬಲವನ್ನು ಹೊಂದಿದವರಾದುದರಿಂದ ತ್ರಿಮೂರ್ತಿಗಳು ಸಹ ಅವರ ಬಗ್ಗೆ ಪ್ರಸನ್ನರಾಗಿರುತ್ತಿದ್ದರು. ಇಂದ್ರಾದಿ ದೇವತೆಗಳು ಅವರ ವಶದಲ್ಲಿರುತ್ತಿದ್ದರು. ಬರೀ ಮಾತಿನ ಮೂಲಕವೇ ಬೆಟ್ಟವನ್ನು ಹುಲ್ಲಾಗಿಯೂ ಹುಲ್ಲನ್ನು ಬೆಟ್ಟವಾಗಿಯೂ ಮಾಡಬಲ್ಲವರೂ ಕೂಡ ಅಹಂಕಾರವನ್ನು ಹೊಂದಿರಲಿಲ್ಲ. ಈ ಪ್ರಪಂಚವು ದೈವಾಧೀನ, ದೈವವು ಮಂತ್ರಾಧೀನ, ಮಂತ್ರಗಳು ಬ್ರಾಹ್ಮಣಾಧೀನ. ಆದರೂ ಅವರು ಅಹಂಕಾರದಿಂದ ಮೆರೆಯಲಿಲ್ಲ. ಅಯ್ಯಗಳಿರ, ಈಗಲಾದರೂ ನಿಮ್ಮ ಕೆಟ್ಟ ಸಂಕಲ್ಪವನ್ನು ಬಿಟ್ಟು ಸನ್ಮಾರ್ಗದಲ್ಲಿ ನಡೆಯಿರಿ ಎಂದು ಬೋಧಿಸಿದರು. ಆದರೂ ಅವರು ಈ ಮಾತುಗಳನ್ನು ಕಿವಿಯ ಮೇಲೆ ಹಾಕಿಕೊಳ್ಳದೆ ಅವರು ಅವರ ಹಠವನ್ನು ಬಿಡಲಿಲ್ಲ ಎಂದ ಕೂಡಲೇ ನಾಮಾಧಾರಕನು ಮುಂದೇನಾಯಿತು ಎಂದು ಕೇಳಿದರು. ಇಲ್ಲಿಗೆ ಇಪ್ಪತ್ತಾರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.